ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಾತ್ಪರ ಗುರುಭ್ಯೋ ನಮಃ. ಶ್ರೀ ಗುರುಂ ಧ್ಯಾತ್ವ. ಆತ್ಮೀಯರೇ, ಈ ದಿನ 31 ಆಗಸ್ಟ್ 2025, ಆಗಸ್ಟ್ ತಿಂಗಳ ಕೊನೆಯ ದಿವಸ, ಭಾನುವಾರ. ಈ ದಿನ ಅಷ್ಟಮಿ ಇರ್ತಕ್ಕಂಥದ್ದು ತಿಥಿ. ರಾತ್ರಿ 9 ಗಂಟೆ 17 ನಿಮಿಷದವರೆಗೂ ಅಷ್ಟಮಿ ಇರ್ತಕ್ಕಂಥದ್ದು. ಅದೇ ರೀತಿ ಈ ದಿನದ ನಕ್ಷತ್ರ ಅನುರಾಧ ನಕ್ಷತ್ರ ಆಗಿರ್ತದೆ, ಮಹಾನಕ್ಷತ್ರ. ಇದು ಹಗಲು 3 ಗಂಟೆ 23 ನಿಮಿಷವರೆಗೂ ಇರ್ತದೆ. ವೈದ್ಯರು ಅಂತಕ್ಕಂಥ ಯೋಗ ಇರ್ತದೆ, ಭದ್ರೆ ಕರಣ ಇರ್ತಕ್ಕಂಥದ್ದು ಈ ದಿನದ ವಿಶೇಷ. ಆತ್ಮೀಯರೇ, ಈ ದಿನ ಪಂಚಾಂಗದ ಆದ ನಂತರ ನಾವೆಲ್ಲರೂ ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಹೋಗೋಣ. ದ್ವಾದಶ ರಾಶಿಗಳು ಏನೇನು ರೀತಿಯ ಒಂದು ಫಲಗಳಿರ್ತದೆ ಅಂತಕ್ಕಂಥದ್ದನ್ನು ನೋಡೋಣ. ಆತ್ಮೀಯರೇ, ಈಗ ಮೇಷರಾಶಿಯಿಂದ ಪ್ರಾರಂಭ ಮಾಡೋಣ. ಮೇಷರಾಶಿಯವರಿಗೆ ಈ ದಿನ ಬಹಳ ಅಶುಭಕರವಾದ ದಿನವಾಗಿರ್ತದೆ. ಬಹಳ ಸಂಯಮದಿಂದ ತಾಳ್ಮೆಯಿಂದ ಇರುವುದು ನೀವು. ಆರೋಗ್ಯ ಸಮಸ್ಯೆ ಹಾಗೂ ಕುಟುಂಬ ಸಮಸ್ಯೆಗಳು ನಿಮ್ಮನ್ನು ಜರ್ಜರಿತ ಮಾಡ್ತಕ್ಕಂಥದ್ದೇ. ಲಾಭಾಂಶ ಕಡಿಮೆ ಇರ್ತದೆ. ಆದ್ದರಿಂದ ನೀವು ಈ ದಿನ ಸೂರ್ಯನನ್ನು ಧ್ಯಾನ ಮಾಡಿ. ಹಾಗೂ 4 ಅಂತಕ್ಕಂತಹದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ನೀವು ನೈಋತ್ಯದಲ್ಲಿ ಹೋದರೆ ಇವತ್ತು ನಿಮ್ಮ ಕಾರ್ಯಗಳು ಸಫಲವಾಗ್ತದೆ. ನೀವು ಧರಿಸಬೇಕಾಗಿರ್ತಕ್ಕಂಥ ವಸ್ತ್ರ ಅಥವಾ ವಸ್ತ್ರ ಸಮೇತ ನಿಮಗೆ ಇವತ್ತು ಕೇಸರಿ ಬಣ್ಣ ಆಗಿರ್ತದೆ. ಆತ್ಮೀಯರೇ, ವೃಷಭ ರಾಶಿಯವರಿಗೆ ಈ ದಿನ ಬಹಳ ಒಳ್ಳೆಯ ದಿನ. ದೂರದ ಬಂಧುಗಳು ಆಗಮನ ಆಗ್ತದೆ. ನಿಮ್ಮ ನೆಂಟರುಗಳು ಯಾರೋ ಬರಬೇಕಂತ ಬಹಳದಿಂದ ನೀವು ಇಚ್ಛೆ ಪಟ್ಟಿರ್ತೀರಿ, ಬಂದಿರಲ್ಲ, ಈ ದಿನ ಬರ್ತಾರೆ. ಮನೆಯಲ್ಲಿ ಸಂತೋಷದ ವಾತಾವರಣ ಇರ್ತದೆ. ನಿಮಗೆ ಹಲವಾರು ಸಾಲಗಳಿಂದ ಮುಕ್ತಿ ಸಿಗ್ತದೆ. ಕುಟುಂಬ ನಿರ್ಧಾರ ತೆಗೆದುಕೊಳ್ಳಲು ಇದು ಶುಭಕಾಲವಾಗಿರ್ತದೆ. ಇದು ಬಹಳ ಉತ್ತಮವಾದ ದಿನ ಬಂಧುಗಳೇ. ನೀವು ಈ ದಿನ ಗಣಪತಿಯನ್ನು ಧ್ಯಾನ ಮಾಡಿ. ಹಾಗೂ 5 ನಿಮ್ಮ ಶುಭ ಸಂಖ್ಯೆ, ದಕ್ಷಿಣ ದಿಕ್ಕು ನಿಮ್ಮ ಶುಭ ದಿಕ್ಕು, ನೀಲಿ ಬಣ್ಣ ಅಂತಕ್ಕಂಥದ್ದು ಈ ದಿನದ ಶುಭ ಬಣ್ಣವಾಗಿರ್ತದೆ. ಆದ್ಮೇಲೆ ನೀಲಿ ಬಣ್ಣವನ್ನು ಧರಿಸಿ ಗಣಪತಿಯನ್ನು ಪ್ರಾರ್ಥಿಸಿ, ಈ ದಿನ ಶುಭವಾಗಿರುತ್ತದೆ. ಆತ್ಮೀಯರೇ, ಮಿಥುನ ರಾಶಿಯವರ ಇತ್ತ ಗೋಚಾರ ಫಲ. ಬಾಲ್ಯ ಸ್ನೇಹಿತರೊಡನೆ ವಿರೋಧ, ಕುಟುಂಬದಲ್ಲಿ ಸ್ವಲ್ಪ ಅಸಮಾಧಾನ ಆಗ್ತಕ್ಕಂಥದ್ದು, ಲಾಭಗಳು ಕಡಿಮೆ ಆಗಿರ್ತಕ್ಕಂಥದ್ದು, ನಷ್ಟಗಳು ಹೆಚ್ಚಾಗ್ತಕ್ಕಂಥದ್ದು, ನಿಮ್ಮ ಮಾತಿನ ಮೇಲೆ ಪ್ರಭಾವ ಇಲ್ಲದೆ ಇರತಕ್ಕಂಥ ದಿನ ಆಗಿರ್ತದೆ ಇವತ್ತು. ನೀವು ಬಹಳ ಹುಷಾರಾಗಿ ವ್ಯವಹರಿಸಬೇಕು. ನೀವು ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೆ ಅಂಥೇಳಿ ನವಗ್ರಹಗಳನ್ನು ಧ್ಯಾನಿಸಿ. ಹಾಗೂ ನಿಮಗೆ 2 ಅಂತಕ್ಕಂಥದ್ದು ಶುಭ ಸಂಖ್ಯೆ ಆಗಿರ್ತದೆ. ಪಶ್ಚಿಮ ದಿಕ್ಕು ನಿಮಗೆ ಉತ್ತಮವಾದ ದಿಕ್ಕಾಗಿರ್ತದೆ. ಕೆಂಪು ಬಣ್ಣದಿಂದ ನಿಮಗೆ ಒಳ್ಳೆಯ ಫಲಗಳು ಸಿಗ್ತದೆ ಮಿತ್ರರೆ.
ಆತ್ಮೀಯರೇ, ಕಟಕ ರಾಶಿಯವರಿಗಿದು ಶುಭವಾಗಿರ್ತಕ್ಕಂಥ ದಿನ. ಕೆಲಸ ಕಾರ್ಯಗಳಿರ್ತಕ್ಕಂಥ ಅಡೆತಡೆಗಳೆಲ್ಲ ನಿವಾರಣೆ ಆಗ್ತದೆ. ಈ ಔಷಧ ಮಾರ್ತಾರಲ್ಲ ಮೆಡಿಕಲ್ಸು, ಅವರಿಗೆ ಒಳ್ಳೆ ಲಾಭ ಸಿಗ್ತದೆ. ಇವತ್ತು ಮಾನಸಿಕವಾಗಿ ನೆಮ್ಮದಿ ಇರ್ತದೆ. ನೀವು ಸೂರ್ಯನಾರಾಯಣ ಸ್ವಾಮಿನ ಧ್ಯಾನ ಮಾಡಿ, ಸೂರ್ಯನಾರಾಯಣ ಸ್ವಾಮಿ ಧ್ಯಾನ ಮಾಡಿ ಉತ್ತರ ದಿಕ್ಕಿನಲ್ಲಿ ನಿಮಗೆ ಉತ್ತಮ ಫಲಗಳಿರ್ತದೆ. 1 ಅಂತಕ್ಕಂಥದ್ದು ನಿಮ್ಮ ಈ ದಿನದ ಶುಭ ಸಂಖ್ಯೆ. ನೇರಳೆ ಬಣ್ಣವನ್ನು ಇವತ್ತು ನೀವು ನಿಮ್ಮ ಅದೃಷ್ಟದ ಬಣ್ಣವನ್ನಾಗಿ ಪರಿಗಣಿಸಿ ನಿಮಗೆ ಎಲ್ಲವೂ ಒಳ್ಳೆಯದಾಗ್ತದೆ. ಆತ್ಮೀಯರೇ, ಸಿಂಹರಾಶಿಯವರಿಗೆ ಇರ್ತಕ್ಕಂಥ ಆರೋಗ್ಯದ ಏರಿಕೆ ದೂರವಾಗ್ತದೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಇರ್ತದೆ. ಲಾಭದಲ್ಲಿ ಏರಿಕೆ ಇರ್ತದೆ. ಶುಭ ದಿನವಾಗಿರ್ತದೆ. ನೀವು ಋಣ ವಿಮೋಚಕ ಮಂಗಳ ಸೂಕ್ತವನ್ನು ಓದಿ 5 ನಿಮಗೆ ಲಾಭದ ಸಂಖ್ಯೆ. ಅದೇ ರೀತಿಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಬಿಳಿಯ ಬಣ್ಣದ ವಸ್ತ್ರಗಳನ್ನು ಹಾಕೋದ್ರಿಂದ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಮತ್ತು ಈ ಒಂದು ಋಣವಿಮೋಚಕ ಮಂಗಳ ಸೂಕ್ತ ಹೇಳಿ ಈ ದಿನದ ಸಂತೋಷವನ್ನು ನೀವು ಆನಂದಿಸಿ. ಆತ್ಮೀಯರೇ, ಕನ್ಯಾ ರಾಶಿಯವರ ಈ ದಿನದ ಗೋಚಾರ ಫಲಗಳು: ಧನ ನಷ್ಟ, ಯಾವುದೇ ನೂತನ ಕಾರ್ಯ ಪ್ರಾರಂಭಿಸೋದಕ್ಕೆ ಶುಭ ಇರೋದಿಲ್ಲ. ಹಳೆಯ ಹೂಡಿಕೆಗಳಿಂದ ನಿಮಗೆ ನಷ್ಟ ಆಗ್ತದೆ, ಹುಷಾರಾಗಿರಿ. ವ್ಯವಹಾರ ಹೆಚ್ಚಿಗೆ ಮಾಡೋಕ್ಕೆ ಹೋಗಬೇಡಿ ಈ ದಿನ. ಅದೇ ರೀತಿಯಲ್ಲಿ ಶ್ರೀ ಚಂದ್ರಶೇಖರನ ಧ್ಯಾನ ಮಾಡಿ. ಚಂದ್ರಶೇಖರ ಪಾಹಿಮಾಂ ಚಂದ್ರಶೇಖರ ರಕ್ಷಮಾಂ ಅಂತೇಳಿ ಚಂದ್ರಶೇಖರನ ಪ್ರಾರ್ಥನೆ ಮಾಡಿ. ಪೂರ್ವ ದಿಕ್ಕಿನಲ್ಲಿ ನಿಮಗೆ ಶುಭಕರ ಇರ್ತಕ್ಕಂಥದ್ದು. 4 ಅಂತಕ್ಕಂಥದ್ದು ಶುಭ ಸಂಖ್ಯೆ. ಕೇಸರಿ ಬಣ್ಣ ನಿಮ್ಮದು ಶುಭ ವರ್ಣ ಆಗಿರ್ತದೆ. ಆತ್ಮೀಯರೇ, ಈ ದಿನ ಸ್ವಲ್ಪ ಹುಷಾರಾಗಿರಿ. ಆತ್ಮೀಯರೇ, ತುಲಾರಾಶಿಯವರಿಗೆ ಇದು ಶುಭ ದಿನ. ಒಳ್ಳೆಯ ಸುದ್ದಿಗಳನ್ನು ಕೇಳ್ತೀರಿ. ಶಾಂತಿ ನೆಮ್ಮದಿಯಿಂದ ಈ ದಿನವಿರುತ್ತದೆ. ಮನೆಯಲ್ಲಿ ಶುಭವಾಕರವಾದ ವಾತಾವರಣ ಇರ್ತದೆ. ದುರ್ಗಾ ಪರಮೇಶ್ವರಿನ ಧ್ಯಾನ ಮಾಡಿ ನೀವು, ನಿಮಗೆ ಒಳ್ಳೆಯದರಲ್ಲೇ ಒಳ್ಳೆಯದಾಗ್ತದೆ. 6 ನಿಮ್ಮ ಶುಭ ಸಂಖ್ಯೆ ಆಗಿರ್ತಕ್ಕಂಥದ್ದು. ಆಗ್ನೇಯ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಕ್ರಮಗಳು ಸುಲಭವಾಗಿ ನೆರವೇರ್ತಕ್ಕಂಥದ್ದು. ಬಿಳಿ ಅಂತಕ್ಕಂಥದ್ದು ಅದೃಷ್ಟದ ಬಣ್ಣ ಆಗಿರುತ್ತೆ. ಮತ್ತು ಈ ದಿನ ಶುಭಕರವಾಗಲಿ ನಿಮಗೆ. ವೃಶ್ಚಿಕ ರಾಶಿಯವರಿಗೆ ಆದ್ಮೇಲೆ ಈ ದಿನ ಆರೋಗ್ಯದಲ್ಲಿ ಅಭಿವೃದ್ಧಿ, ಉದ್ಯೋಗದಲ್ಲಿ ಪ್ರಗತಿ, ಧನ ಲಾಭ, ಇಷ್ಟ ಕಾರ್ಯಗಳಲ್ಲಿ ಪ್ರಗತಿ, ಅಭಿವೃದ್ಧಿ ಕಾರ್ಯಗಳಿಗೆ ತೊಡಗಿಸಿಕೊಳ್ಳಿ. ಈ ದಿನ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ ಗುರುವಿನ ಧ್ಯಾನ ಮಾಡಿ. 5 ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ನೈಋತ್ಯ ನಿಮ್ಮ ಉತ್ತಮ ದಿಕ್ಕಾಗಿರ್ತದೆ. ನೀಲಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಈ ದಿನ ಆಗಿರ್ತದೆ. ಆದ್ಮೇಲೆ ಈ ದಿನ ನಿಮಗೆ ಬಹಳ ಶುಭಕರವಾಗಿರ್ತಕ್ಕಂಥದ್ದು. ದೇವರನ್ನು ಧ್ಯಾನ ಮಾಡಿ. ಧನುರಾಶಿಯವರಿಗಿಂತ ಸ್ಥಾನಮಾನಗಳ ಪ್ರಾಪ್ತಿ, ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ, ಲಾಭದ ಪ್ರಮಾಣದಲ್ಲಿ ಏರಿಕೆ, ಶ್ರಮಕ್ಕೆ ತಕ್ಕ ಪ್ರತಿಫಲ ಈ ದಿನ ಇರುತ್ತೆ. ಆದ್ಮೇಲೆ ಶುಭ ದಿನ. ನೀವು ಮಹಾಗಣಪತಿ ಧ್ಯಾನ ಮಾಡಿ. ಏನಾದರೂ ಆಗತಕ್ಕಂಥ ಅಡೆತಡೆಗಳಿಗೆ ವಿಘ್ನ ವಿನಾಯಕನ ಒಂದು ಕೃಪೆ ಸಿಕ್ಕುತ್ತೆ ನಿಮಗೆ. ಈ ದಿನ 4 ಉತ್ತಮ ಸಂಖ್ಯೆ. ಆಗ್ನೇಯ ದಿಕ್ಕಿನಲ್ಲಿ ನಿಮ್ಮ ಇಷ್ಟಾರ್ಥಗಳು ನೆರವೇರ್ತದೆ. ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿರ್ತದೆ. ಆದ್ಮೇಲೆ ಈ ದಿನ ನೀವು ಗಣಪತಿಯನ್ನು ಧ್ಯಾನ ಮಾಡಿ.
ಮಕರ ರಾಶಿಯವರು ಈ ದಿನ ನಿಮ್ಮ ಎಲ್ಲ ಪ್ರಯತ್ನಗಳಿಗೆ ಪ್ರತಿಫಲ ಪಡೆಯಲಿದ್ದೀರಿ. ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದೆ. ಕುಟುಂಬದಲ್ಲಿ ನೆಮ್ಮದಿ ಇರ್ತದೆ. ಆತ್ಮೀಯರೇ, ಈ ದಿನ ಲಕ್ಷ್ಮೀ ವೆಂಕಟರಮಣ ಧ್ಯಾನ ಮಾಡಿ ಓಂ ನಮೋ ವೆಂಕಟೇಶಾಯ ನಮೋ ಅಂದ್ಕೊಳ್ಳಿ. ನಿಮಗೆ ಶುಭಕರವಾಗಿರ್ತಕ್ಕಂಥ ಸಂಖ್ಯೆ 5, ಶುಭಕರವಾಗಿರ್ತಕ್ಕಂಥ ದಿಕ್ಕು ಉತ್ತರ, ಕೇಸರಿ ಬಣ್ಣ ನಿಮಗೆ ಶುಭಕರವಾಗಿರ್ತಕ್ಕಂಥ ಬಣ್ಣ ಆಗಿರ್ತದೆ. ನೀವು ಲಕ್ಷ್ಮೀ ವೆಂಕಟರಮಣ ಒಂದು ಕೃಪೆಯಿಂದ ನಿಮ್ಮ ಇಷ್ಟಾರ್ಥಗಳು ಈ ದಿನ ನಡಿಬೇಕಾಗಿರ್ತಕ್ಕಂಥ ಉತ್ತಮವಾಗಿ ನಡೀತದೆ. ಆತ್ಮೀಯ ಸ್ನೇಹಿತರೆ, ಈ ದಿನ ಕುಂಭರಾಶಿಯವರ ಫಲಗಳಪ್ಪ ಅಂದರೆ ಪ್ರಾರಂಭದಲ್ಲಿ ಕೆಲಸ ಕಾರ್ಯಗಳಿಗೆಲ್ಲ ಅಡಚಣೆ ಆಗ್ತದೆ. 12 ಗಂಟೆವರೆಗೂ ನಿಮಗೆ ಏನು ಕೆಲಸಗಳು ನಡೆಯೋದಿಲ್ಲ. ಅದಾದಮೇಲೆ ಮಧ್ಯಾಹ್ನದ ನಂತರ ಕಾರ್ಯಪ್ರಗತಿ ಆಗ್ತದೆ. ಸ್ವಲ್ಪ ಸ್ವಲ್ಪ ನೀವು ಮಾಡ್ತಕ್ಕಂಥ ಕಾರ್ಯಗಳಿಗೆ ಪ್ರಗತಿ ಆಗ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತದೆ. ವ್ಯಾಪಾರಿಗಳಿಗೆ ಉತ್ತಮವಾಗಿರ್ತಕ್ಕಂಥ ದಿನ. ಮಧ್ಯಾಹ್ನದ ಮೇಲೆ ವ್ಯಾಪಾರದ ಸಹ ನಿಮಗೆ ಉತ್ತಮವಾದ ವ್ಯಾಪಾರ ಆಗ್ತದೆ. ನೀವು ನಿಮ್ಮ ಮನೆ ದೇವರು ಯಾವುದಿರ್ತದೆ, ನಿಮ್ಮ ಮನೆ ದೇವರು ನರಸಿಂಹಸ್ವಾಮಿ, ನರಸಿಂಹಸ್ವಾಮಿ ಪ್ರಾರ್ಥಿಸಿ, ಮಧ್ಯಮನಾಗಿದ್ದರೆ ಮಧ್ಯಮನ ಪ್ರಾರ್ಥನೆ ಮಾಡಿ, ಮಾರಮ್ಮನಾಗಿದ್ದರೆ ಮಾರಮ್ಮನ ಪ್ರಾರ್ಥನೆ ಮಾಡಿ. ನಿಮ್ಮ ಮನೆ ದೇವರು ಯಾವುದಿರ್ತದೆ ಅದನ್ನು ಈ ದಿನ ಪ್ರಾರ್ಥನೆ ಮಾಡಿದರೆ ನಿಮ್ಮ ಅಡಚಣೆಗಳೆಲ್ಲ ನಿವಾರಣೆಯಾಗಿ ಈ ದಿನದ ವ್ಯವಹಾರಗಳು, ವ್ಯಾಪಾರಗಳು, ಮನೆಯಲ್ಲಿರ್ತಕ್ಕಂಥ ಒಂದು ಶಾಂತಿ ನೆಮ್ಮದಿಗಳು ಸುಖವಾಗಿ ನಡೀತದೆ. ಆದ್ಮೇಲೆ ಈ ದಿನ ನೀವು ವಾಯು ದಿಕ್ಕಿನಲ್ಲಿ ನಡಿಬೇಕು. 8 ಅಷ್ಟಮಂ ಅಂತಕ್ಕಂಥ ನಿಮ್ಮ ಶುಭ ಸಂಖ್ಯೆ ಆಗಿರ್ತಕ್ಕಂಥದ್ದು. ಕೇಸರಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಈ ದಿನ ಆಗಿರ್ತದೆ. ಮೀನರಾಶಿಯವರಿಗೆ ಗೃಹ ಸೌಖ್ಯ, ಕೆಲಸ ಕಾರ್ಯಗಳಲ್ಲಿ ನೆಮ್ಮದಿ, ಬಂಧು ಮಿತ್ರರ ಆಗಮನ. ಇವತ್ತು ನೆಂಟರು ಬರ್ತಾರೆ ನಿಮ್ಮ ಮನೆಗೆ. ಲಾಭದಾಯಕವಾದ ದಿನ ಇವತ್ತು, ಬಹಳ ಲಾಭದಾಯಕ ದಿನ ಆಗಿದೆ. ಪಾರ್ವತಿ ಪರಮೇಶ್ವರನ ಧ್ಯಾನ ಮಾಡಿ, ಗೌರಿಶಂಕರ ಪಾರ್ವತಿ ಪರಮೇಶ್ವರನ ಧ್ಯಾನ ಮಾಡಿ. 6ನೇ ನಂಬರ್ ನಿಮ್ಮ ಶುಭ ನಂಬರ್ ಇರ್ತಕ್ಕಂಥ ಯಾವ್ದಾದ್ರು ತೊಡಗಿಸ್ಕೊಳ್ಬೇಕಾದ್ರೆ ನೀವು 6ರಿಂದ ಪ್ರಾರಂಭ ಮಾಡ್ಕೊಳ್ಳಿ. ಇವತ್ತು ಆಗ್ನೇಯ ದಿಕ್ಕು ನಿಮ್ಗೆ ಒಳ್ಳೆಯದು. ಹಳದಿ ಬಣ್ಣದ ಅದೃಷ್ಟದ ಬಣ್ಣ ಆಗಿರ್ತಕ್ಕಂಥ ಆದ್ಮೇಲೆ ಇದು ದ್ವಾದಶ ರಾಶಿಗಳ ಗೋಚಾರ ಫಲ. ಮೇಷದಿಂದ ಹಿಡಿದು ಮೀನದವರೆಗೂ ಈ ಒಂದು ದ್ವಾದಶ ರಾಶಿಗಳಿಗೆ ಈ ರೀತಕ್ಕಂಥ ಫಲ, ಮಿಶ್ರ ಫಲಗಳು, ಒಬ್ಬೊಬ್ರಿಗೂ ಒಂಥರ ಫಲ, ಒಬ್ಬೊಬ್ರಿಗೂ ಒಂಥರ ಫಲ. ಅವರ ಯಾವ್ದು ರೀತಿ ಗೋಚಾರ ನಿರ್ಣಯ ಆಗ್ತದಪ್ಪ ಅಂದರೆ ಅವರ ಒಂದು ರಾಶಿಯಲ್ಲಿ ಯಾರಿರ್ತಾರೆ, ರಾಶಿಯಿಂದ 5ರಲ್ಲಿ ಇರ್ತಾರೆ, ಶನಿಯಲ್ಲಿರ್ತಾನೆ, ಗುರು ಇರ್ತಾನೆ, ರಾಹು ಎಲ್ಲಿರ್ತಾನೆ, ಕೇತು ಎಲ್ಲಿರ್ತಾನೆ. ಆ ಕೇತು ಯಾವಾಗಲೂ ಅಲ್ಲೇ ಇರ್ತಾರೆ, ಶನಿ ಅಲ್ಲೇ ಇರ್ತಾನೆ, ನಾಳೆನೂ ಅಲ್ಲೇ ಇರ್ತಾನೆ. ಆದರೆ ಆ ದಿನಕ್ಕೆ ತಕ್ಕಂಗೆ ಪ್ರತಿಫಲ ಇರ್ತದೆ ಆತಂದು. ರಾಹುಕಾಲ ದಿನ ದಿನವೂ ಬದಲಾವಣೆ ಆಗ್ತದೆ. ಅದೇ ರೀತಿಯಲ್ಲಿ ಸೂರ್ಯನ ಮಿತ್ರನ ಲಗ್ನ ಬರ್ತದೆ, ಶತ್ರುನ ಲಗ್ನ ಬರ್ತದೆ. ಅವುಗಳೆಲ್ಲ ನೋಡಿಕೊಂಡು ಗೋಚಾರವನ್ನು ನಾವು ಲೆಕ್ಕಾಚಾರ ಹಾಕ್ತಕ್ಕಂಥದ್ದು. ಆತ್ಮೀಯರು, ಈ ಒಂದು ನೀವು ದಿನ ಭವಿಷ್ಯ ಕೇಳ್ತಕ್ಕಂಥಲ್ಲದೆ ನಿಮಗಿರ್ತಕ್ಕಂಥ ಯಾವುದೇ ಸಮಸ್ಯೆಗಳು, ಯಾವುದೇ ಇರ್ತಕ್ಕಂಥ ತೊಂದರೆಗಳು, ವಾಸ್ತು ಸಮಸ್ಯೆಗಳಾಗಲಿ, ವೈಯಕ್ತಿಕ ಸಮಸ್ಯೆಗಳಾಗಲಿ, ಬೇರೆ ಯಾವುದೇ ಸಮಸ್ಯೆಗಳಾಗಲಿ, ದೋಷಗಳಿರ್ತಕ್ಕಂಥ ವಿಚಾರಗಳಲ್ಲಾಗಲಿ, ನೀವು ನಮ್ಮನ್ನು ನಮ್ಮ ಫೋನ್ ನಂಬರು ಆ ಡಿಸ್ಪ್ಲೇ ಮೇಲೆ ಬರ್ತದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಅದೇ ರೀತಿ ನಮ್ಮ Sai Smruthi H1P ಅಂತಕ್ಕಂಥದ್ದು ಯಾವ ಒಂದಿದೆ, ಸಾಯಿ ಸ್ಮೃತಿ ಅಂತಕ್ಕಂಥದ್ದು ಯಾವುದೇ ನಮ್ಮ ಚಾನಲ್ಲು, ಯೂಟ್ಯೂಬ್ ಚಾನಲ್ಲು, ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದರಿಂದ ನಿಮಗೆ ನಾವು ಸಮಯಕ್ಕೆ ತಕ್ಕ ರೀತಿಯಲ್ಲಿ ನಿಮಗೆ ಸಲಹೆಗಳನ್ನು ಕೊಡೋಕ್ಕೆ ಅನುಕೂಲ ಆಗ್ತದೆ ಆದ್ಮೇಲೆ. ಅದಲ್ಲದೆ ಈ ದಿನ ಏನಾದರೂ ಒಂದು ಸೂಕ್ತಿ ಇರ್ತಕ್ಕಂಥ ವಿಷಯ, ಯಾವುದೇ ಒಂದು ವಸ್ತು ಕಳೆದು ಹೋದ ಮೇಲೆ ಪಶ್ಚಾತ್ತಾಪ ಪಡುವ ಬದಲು ಕಳೆದು ಹೋಗೋಕ್ಕೆ ಮುಂಚೆನೇ ಹುಷಾರಾಗಬೇಕು ಅಂತಕ್ಕಂಥದ್ದು. ನೋಡಿ, ಕೆಲವು ಕಳೆದೋದ್ರೆ ಮತ್ತೆ ವಾಪಸ್ ಬರೋದಿಲ್ಲ. ಯಾವುದು ಸಮಯ. ಇವಾಗ ವಿದ್ಯಾರ್ಥಿಗಳಿಗೆ ಹೇಳ್ತೀವಿ, ಈ ವರ್ಷ ಅವನು SSLC ಇರ್ತಾನೆ. ಅವನು SSLC ಇದ್ದರೆ ಈ ವರ್ಷ ಚೆನ್ನಾಗಿ ಓದಿ ಮಾಡಿ ಮುಂದಕ್ಕೆ ಹೋದರೆ PUCಗೆ ಹೋಗ್ತಾನೆ. ಇಲ್ಲ ಅಂದರೆ ಆ ವರ್ಷ ಕಳ್ಕೊಂಡ್ರೆ ತಿರ್ಗಾ ವರ್ಷ ಬರೋದಿಲ್ಲ, ಒಂದು ವರ್ಷ ಒಂದು ವಿದ್ಯಾಭ್ಯಾಸ ನಿಧಾನ ಆಗ್ತದೆ. ಅದೇ ರೀತಿಯಲ್ಲಿ ಸ್ನೇಹ ಸಲೀಸಾಗಿ ಕಳ್ಕೊಳ್ಬೋದು, ಸಂಪರ್ಸಕ್ಕಾಗಲ್ಲ. ಕಳ್ಕೊಂಡ ಮೇಲೆ ಪಶ್ಚಾತ್ತಾಪ ಪಡೋದಕ್ಕಿಂತನೂ ಮೊದಲೇ ಸ್ನೇಹಿತರನ್ನು ಹುಷಾರಾಗಿ ನೋಡ್ಕೊಳ್ಳಿ. ವ್ಯವಹಾರಗಳು, ವ್ಯಾಪಾರಗಳು, ಬೇರೆ ಬೇರೆ ವಿಚಾರಗಳಷ್ಟೇ, ನೀವು ಅದು ಮುಗಿದೋದ ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡೋ ಬದಲು ಆಗೋಕ್ಕೂ ಮೊದಲು ಅದಕ್ಕೆ ಏನು ಮಾಡಿದ್ರೆ ಸರೋಗುತ್ತೆ ಅಂತ ತಕ್ಷಣ ಒಂದು ಜ್ಞಾನವನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು. ಕಳೆದು ಹೋಗದಂತೆ ನೋಡಿಕೊಳ್ಳಿ, ಇದು ಬುದ್ಧಿವಂತಿಕೆಯ ಲಕ್ಷಣ ಆಗಿರ್ತಕ್ಕಂಥದ್ದು. ಇದು ಈ ದಿನದ ಸೂಕ್ತಿ. ಅಂದರೆ ಏನಪ್ಪ ಅಂದರೆ, ಕಳೆದು ಹೋದ ಮೇಲೆ ಪಶ್ಚಾತ್ತಾಪ ಪಡುವ ಬದಲು ಕಳೆದು ಹೋಗದಂತೆ ನೋಡಿಕೊಳ್ಳುವುದು ಬುದ್ಧಿವಂತಿಕೆಯ ಲಕ್ಷಣ ಆಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ.